Hubballi Dharwad ಪಾಲಿಕೆಗೆ ಎದುರಾಗಿದೆ ಆರ್ಥಿಕ ಸಂಕಷ್ಟ. ಮಹಾನಗರ ಪಾಲಿಕೆಯಲ್ಲಿ ನಗರದ ಅಭಿವೃದ್ಧಿಗೆ ಹಣನೇ ಇಲ್ವಂತೆ. ಸಿಬ್ಬಂದಿಗೆ ವೇತನ ನೀಡೋದಕ್ಕೆ ಕೂಡ ಸದ್ಯ ಪಾಲಿಕೆ ಹೆಣಗಾಡ್ತಾ ಇದೆ. ಹುಬ್ಬಳ್ಳಿ ಧಾರವಾಡ ಅವಳಿ ಮಹಾನಗರ ಪಾಲಿಕೆಯಲ್ಲಿ ಅಭಿವೃದ್ಧಿಗೂ ಹಣ ಇಲ್ಲ, ಸಿಬ್ಬಂದಿಗೆ ವೇತನ ನೀಡೋದಕ್ಕೂ ಹಣ ಇಲ್ಲದೆ ಹೆಣಗಾಡ್ತಾ ಇರೋ ಪರಿಸ್ಥಿತಿ. ಆದ್ರೆ ಇದ್ರ ನಡುವೆ ಏಕಾಏಕಿಯಾಗಿ ಪಾಲಿಕೆ ಸದಸ್ಯರ ಗೌರವ ಧನವನ್ನ ಹೆಚ್ಚಿಸಲಾಗಿದೆ. ಸಂಕಷ್ಟದ ಸಮಯದಲ್ಲೇ ಗೌರವ ಧನ ಹೆಚ್ಚಿಸಿಕೊಂಡ ಪಾಲಿಕೆ ಸದಸ್ಯರು ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡದೆ ಈ ರೀತಿ ठराವು ಹೊರಡಿಸಿದ್ದಾರೆ. ಮೇಯರ್ಗೆ ಇಪ್ಪತ್ತೈದು ಸಾವಿರ, ಉಪ ಮೇಯರ್ಗೆ ಇಪ್ಪತ್ತು ಸಾವಿರ, ಪಾಲಿಕೆ ಸದಸ್ಯರ ಗೌರವಧನ ಹದಿನೈದು ಸಾವಿರಕ್ಕೆ ಹೆಚ್ಚಿಸಿ ठರಾವು ಪಾಸ್ ಮಾಡಲಾಗಿದೆ. ಈ ಮೊದಲು ಮೇಯರ್ಗೆ ಹತ್ತು ಸಾವಿರ ಇತ್ತು, ಈಗ ಇಪ್ಪತ್ತೈದು ಸಾವಿರ. ಉಪ ಮೇಯರ್ಗೆ ಎಂಟು ಸಾವಿರ ಇತ್ತು, ಇಪ್ಪತ್ತು ಸಾವಿರ ಆಗಿದೆ. ಹಾಗೆ ಸದಸ್ಯರಿಗೆ ಪಾಲಿಕೆಯಲ್ಲಿ ಆರು ಸಾವಿರ ಗೌರವಧನ ಇತ್ತು. ಹೆಚ್ಚಿಸಿಕೊಂಡು ಪಾಲಿಕೆಯ ಬೊಕ್ಕಸಕ್ಕೆ ಹೊರೆ ಹಾಕ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಹಣವನ್ನ ಹೊರೆ ಮಾಡಿದ ಸದಸ್ಯರು. ಪಾಲಿಕೆ ಸದಸ್ಯರ ತೀರ್ಮಾನಕ್ಕೆ ಅವಳಿ ನಗರದ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಭಿವೃದ್ಧಿಗೆ ನಿಮ್ಮ ಬಳಿ ಹಣಕಾಸು ಇಲ್ಲ, ಸಿಬ್ಬಂದಿಗೆ ವೇತನ ಕೊಡೋದಕ್ಕೆ ಹಣ ಇಲ್ಲ, ಆದ್ರೆ ನೀವ್ ನೀವೇ ಪಾಲಿಕೆ ಸದಸ್ಯರು, ಮೇಯರ್, ಉಪಮೇಯರ್ ಹೇಗೆ ಗೌರವಧನವನ್ನ ಹೆಚ್ಚಿಸ್ಕೊಂಡ್ರಿ ಅಂತ ಅವಳಿ ನಗರದ ಜನರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಸದಸ್ಯರ ಗೌರವಧನ, ಅದು ಗೌರವಯುತವಾಗಿ ಕೊಡ್ಬೇಕಂತ ಗೌರವಧನವನ್ನ ನಾವು ಈ ಸಾರಿ ಸದಸ್ಯರಿಗೆ ಹದಿನೈದು ಸಾವಿರ ಮತ್ತು ಉಪಮಹಾಪೌರಿಗೆ ಇಪ್ಪತ್ತು, ಮಹಾಪೌರಿಗೆ ಇಪ್ಪತ್ತೈದು ಸಾವಿರವನ್ನ ಮಾಡಿದ್ವಿ. ಯಾಕಂದ್ರೆ ಆರು ಸಾವಿರ ಇತ್ತು ಆಕ್ಚುಲಿ ಎಲ್ಲ ಗೌರವಧನ, ಮತ್ತು ಉಪಮಹಾಪೌರಿಗೆ ಎಂಟು ಸಾವಿರ, ಮಹಾಪೌರಿಗೆ ಹತ್ತು ಸಾವಿರ ಇತ್ತು. ಅದನ್ನ ಬಹಳ ವರ್ಷದಿಂದ ಗೌರವಧನವನ್ನ ಹೆಚ್ಚಿಗೆ ಮಾಡ್ಲಿಕ್ಕೆ ಆಗಿದ್ದಿಲ್ಲ. ಯಾಕಂದ್ರೆ ಸಾಕಷ್ಟು ನಮ್ಗ ಸದಸ್ಯರು ಗೌರವಧನವನ್ನ ಹೆಚ್ಚಿಗೆ ಮಾಡಿ, ಯಾಕಂದ್ರೆ ಸಾಕಷ್ಟು ಜನ ನಾವು ನಮ್ಮ ಮನೆಗೂ ಬರ್ತಿರ್ತಾರೆ, ಮತ್ ನಾವು ಎಲ್ಲ ಕಡೆ ವಿಸಿಟಿಗೆ ಹೋಗ್ತಿರ್ತೇವಿ, ಮತ್ತ ಆಫೀಸ್ ಮೇಂಟೈನ್ ಮಾಡ್ತಿರ್ತೇವಿ. ಹಾಗಾಗಿ ತಾವೆಲ್ಲ ಮತ್ತೆ ಈ ಸಾರಿ ಬಹಳಷ್ಟು ಜನ ಹೊಸದಾಗಿ ಬಂದಂತ ಸದಸ್ಯರಿದ್ದಾರೆ. ಹಾಗಾಗಿ ಅವರೂ ಬಹಳಷ್ಟು ಬೇಡಿಕೆಗಳಿದ್ವು. ಹಾಗಾಗಿ ಅವರು ಒಂದ್ ಸಂಬಂಧ ಈ ಸಾರಿಯನ್ನ ಗೌರವಧನ ಹೆಚ್ಚಿಗೆ ಮಾಡಿದ್ವಿ. ಗೌರವಧನವನ್ನ ನಾವು ನಮ್ಮ ಪಾಲಿಕೆಯಿಂದನೂ ಭರಿಸ್ತೇವಿ. ಹಾಗಾಗಿ ನಮ್ಮ ಪಾಲಿಕೆಯಿಂದನೂ ನಿರ್ಧಾರವನ್ನು ತಗೊಳ್ತೀವಿ. ನಾವು ಎಲ್ಲ ಸದಸ್ಯರಿಗೂ ಗೌರವವನ್ನ ಕೊಡ್ಬೇಕು, ಸದಸ್ಯರನ್ನು ಕೆಲಸ ಮಾಡ್ತಾ ಇದ್ದಾರೆ. ಆರ್ಥಿಕ ಸಂಕಷ್ಟ ಏನೈತಂದ್ರೆ ನಮ್ಮ ಸರ್ಕಾರದಿಂದ ನಮಗ ನ್ಯಾಯಯುತವಾಗಿ ಬರ್ಬೇಕಾದಂತ ಅನುದಾನ ಬರ್ತಾ ಇಲ್ಲ. ಹಾಗಾಗಿ ನಮ್ಗೆ ಡೆವಲಪ್.
ಸರ್, ಈಗ ಜನರಿಂದ ಆಯ್ಕೆಯಾಗಿ ಬಂದಂತ ಪಾಲಿಕೆ ಸದಸ್ಯರುಗಳು ಜನರ ಸೇವೆಗಾಗಿ ಅಂತ ಹೇಳಿ ಇಲ್ಲಿ ಬಂದಿರ್ತಾರ. ಅವ್ರ ಸ್ಯಾಲ್ರಿನ ಹೆಚ್ಚು ಮಾಡ್ಕೊಳ್ಳೋದ್ರಾಗ ಅರ್ಥ ಇಲ್ಲ. ಯಾಕಂದ್ರೆ ಜನಸೇವೆಗೆ ಅಂತ ಹೇಳಿ ಅವ್ರು ಬಂದಿರ್ತಾರೆ, ಎಲೆಕ್ಷನ್ ನಿಂತದ್ದು ಅರೆಸ್ಟ್ ಬಂದಿರ್ತಾರ. ಆಮೇಲೆ ಜನರ ತೆರಿಗೆ ದುಡ್ಡಿನಲ್ಲಿ ಮಹಾನಗರ ಪಾಲಿಕೆ ನಡೀತಾ ಇದೆ. ಈಗಾಗಲೇ ಈಗ ಮಹಾನಗರ ಪಾಲಿಕೆ ಸದಸ್ಯ ಸರ್ವ ನಿಯೋಗ ಅಂತ ಇದಕ್ಕೆ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನಂತ ಹೇಳಿ ಮಹಾನಗರ ಪಾಲಿಕೆ ಆರ್ಥಿಕ ಸಂಕಷ್ಟದಲ್ಲಿದೆ, ಸಿಬ್ಬಂದಿಗಳಿಗೆ ವೇತನ ಮಾಡಕ ಆಗ್ತಾ ಇಲ್ಲ ಅಂತ ಹೇಳಿ ಇವೆಲ್ಲ ಕಾರಣಗಳನ್ನ ಕೊಟ್ಟು ಈಗಾಗ್ಲೇ ಗುತ್ತಿಗೆದಾರರು ಕೂಡ ಹಣ ಸಂದಾಯ ಆಗಿಲ್ಲ ಅಂತ ಹೇಳಿ ಸಾಕಷ್ಟು ಬಾರಿ ಪ್ರತಿಭಟನೆ ಅವುಗಳೆಲ್ಲ ನಡೀತಾ ಇದೆ. ಆಮೇಲೆ ಈಗ ನಮ್ಮ ಮಹಾನಗರ ಪಾಲಿಕೆಗಳಲ್ಲಿ ಎಲ್ಲಾ ಪ್ರತಿಯೊಂದು ವಾರ್ಡ್ ನಲ್ಲಿ ಹೋದ್ರೂ ಕೂಡ ತಗ್ಗು ಗುಂಡಿಗಳ ಸಾಕಷ್ಟು ಇವೆ. ಇವನು ಮುಚ್ಚಲಿಕ್ಕೆ ಹಣ ಇಲ್ಲ ಅಂತ ಹೇಳುವಂತ ಪಾಲಿಕೆಯ ಪಾಲಿಕೆಯ ಆಯುಕ್ತರುಗಳು ಆಮೇಲೆ ಮಾನ್ಯ ಮಹಾಪೌರು ಇಮಿಡಿಯೇಟ್ಲಿ ಯಾವುದೇ ಚರ್ಚೆ ಇಲ್ಲದೆ ಈ ತರ ಅವ್ರಿಗೆ ವೇತನವನ್ನ ತಮ್ಮ ವೇತನವನ್ನ ತಾವು ಏರಿಸ್ಕೊಂಡಿದ್ದು ಇದು ಯಾಕೋ ಸರಿ ಆಗಂಗಿಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ.
ಮೊದಲು ಮೊದಲು ಎಷ್ಟಿತ್ತು, ಈಗ ಎಷ್ಟು?
ಈಗ ಮೊದಲು ಅವ್ರಿಗೆ ಆರ್ ಸಾವಿರ ಇತ್ತು, ಈಗ ಸದಸ್ಯರಿಗೆ ಹದಿನೈದು ಸಾವಿರ, ಮೇಯರ್ಗೆ ಇಪ್ಪತ್ತು ಮತ್ತು ಉಪ ಉಪ ಮೇಯರ್ಗೆ ಇಪ್ಪತ್ ಇಪ್ಪ ಉಪ ಮೇಯರ್ಗೆ ಇಪ್ಪತ್ತು ಮತ್ತು ಮೇಯರ್ಗೂ ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿನ ಮಾಡ್ಕೊಂಡಿದ್ದಾರೆ.
ಉಪಮೇಯರ್ಗೆ ಇಪ್ಪತ್ತು, ಇಪ್ಪತ್ತೈದು.
ಇದರಿಂದ ಸಾಕಷ್ಟು ಕೋಟ್ಯಾನುಗಟ್ಟಲೆ ಹಣವನ್ನ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ, ಲೈವ್ ಅಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಯಲ್ಲಪ್ಪ, ನಿಜಕ್ಕೂ ಕೂಡ ಹುಬ್ಬಳ್ಳಿ ಧಾರವಾಡದಲ್ಲಿ ಅನೇಕ ಸಮಸ್ಯೆಗಳಿವೆ. ರೋಡ್ಗಳಿಲ್ಲ, ನಾಮಫಲಕಗಳಲ್ಲಿ ಹೆಸರಳಿಸೋಗಿದೆ, ಬಣ್ಣ ಮಾಸೋಗಿದೆ. ಈ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ದುಡ್ಡಿಲ್ಲ, ಅವ್ರು ಮಾತ್ರ ಹೇಗೆ ಗೌರವಧನ ಹೆಚ್ಚಿಸ್ಕೊಂಡ್ರು ಅಂತ?
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಂದ್ರೆ ರಾಜ್ಯದಲ್ಲಿ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ. ಆದ್ರೆ ಇದು ಕೇವಲ ಹೆಸರಿಗೆ ಮಾತ್ರ. ಅಭಿವೃದ್ಧಿಯನ್ನ ನೋಡಿದಾಗ ಇಲ್ಲಿ ಅಂದ್ರೆ ದೊಡ್ಡದಾದಂತಹ ಒಂದು ಸೊನ್ನೆ ಇವತ್ತು ಮಹಾನಗರ ಪಾಲಿಕೆಗೆ ಸಿಕ್ಕಿದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಮಳೆ ಆಯ್ತು ಅಂದ್ರೆ ನಮಗೆ ಇಲ್ಲಿ ಅಂದ್ರೆ ತಗ್ಗು ಗುಂಡಿಗಳು ಬೀಳ್ತವೆ. ಇಲ್ಲಿ ಮಳೆ ಹೋಯ್ತು ಅಂದ್ರೆ ಸಂಪೂರ್ಣ ವಾಣಿಜ್ಯ ನಗರಿ ಧೂಳಮಯವಾಗುತ್ತೆ. ಈ ರೀತಿ ಇರುವಾಗ ಇನ್ನೊಂದು ಕಡೆ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆರ್ಥಿಕ ಪರಿಸ್ಥಿತಿ ನೋಡಿದಾಗ ಇಲ್ಲಿ ಅಂತಂದ್ರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದೆ. ಅದರಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಇಲ್ಲಿರುವಂತಹ ಸಿಬ್ಬಂದಿಗಳಿಗೆ, ಸಾವಿರಾರು ಸಿಬ್ಬಂದಿಗಳಿಗೆ ವೇತನ ನೀಡಲು ಸಹ ಇಲ್ಲಿ ಅಂತಾರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಬಳಿ ಹಣವಿಲ್ಲ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಕಳೆದ ಎರಡು ದಿನಗಳ ಹಿಂದ್ಗಡೆ ಇನ್ನು ಸಾಮಾನ್ಯ ಸಭೆ ನಡೀತು. ಆ ಸಾಮಾನ್ಯ ಸಭೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಚರ್ಚೆ ಮಾಡದೆ ಇಲ್ಲಿ ಅಂದ್ರೆ ಏಕಾಏಕಿ ಮಹಾನಗರ ಪಾಲಿಕೆಯ ಸದಸ್ಯರ ಗೌರವಧನವನ್ನ ಏರಿಕೆ ಮಾಡಲಾಗಿದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಮೊದಲು ಇಲ್ಲಿ ಮಹಾನಗರ ಪಾಲಿಕೆಯ ಸಾಮಾನ್ಯ ಏನು ಸರ್ವ ಸದಸ್ಯರು ನೋಡಿದಾಗ ಇಲ್ಲಿ ಅಂದ್ರೆ ಮಹಾನಗರ ಪಾಲಿಕೆಯ ಸದಸ್ಯನ ಗೌರವಧನ ಮೊದಲಿಗೆ ಇಲ್ಲಿ ಅಂತಂದ್ರೆ ಕೇವಲ ಆರು ಸಾವಿರ ರೂಪಾಯಿ ಇತ್ತು. ಈಗ ಏಕಾಏಕಿ ಹದಿನೈದು ಸಾವಿರ ರೂಪಾಯಿ ಮಾಡಿದ್ದಾರೆ. ಇನ್ನು ಉಪಮೇಯರ ಒಂದು ಗೌರವಧನ ನೋಡಿದಾಗ ಇಲ್ಲಿ ಅಂದ್ರೆ ಮೊದಲಿಗೆ ಎಂಟು ಸಾವಿರ ರೂಪಾಯಿ ಇತ್ತು, ಈಗ ಏಕಾಏಕಿ ಇಪ್ಪತ್ತು ಸಾವಿರಕ್ಕೆ ಏರಿಕೆ ಆಗಿದೆ. ಇನ್ನು ಮೇಯರ್ ವೇತನವನ್ನು ನೋಡಿದಾಗ ಇಲ್ಲಿ ಅಂದ್ರೆ ಪ್ರತಿ ತಿಂಗಳು ಇಲ್ಲಿ ಅಂದ್ರೆ ಹತ್ತು ಸಾವಿರ ರೂಪಾಯಿ ಇತ್ತು, ಈಗ ಏಕಾಏಕಿ ಇಪ್ಪತ್ತೈದು ಸಾವಿರ. ಅಂದ್ರೆ ಏಕಾಏಕಿ ಡಬಲ್ ಮಾಡಿಕೊಳ್ಳುವಂತಹ ಕೆಲಸಕ್ಕೆ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸರ್ವ ಸದಸ್ಯರು ಮುಂದಾಗಿದ್ದಾರೆ. ಒಂದು ಕಡೆ ಆರ್ಥಿಕ ಸಂಕಷ್ಟದಲ್ಲಿ ಮಹಾನಗರ ಪಾಲಿಕೆ ಸಿಲುಕಿಕೊಂಡಿದೆ. ಇದರ ನಡುವೆ ಈಗ ಏಕಾಏಕಿ ತಮ್ಮ ಗೌರವಧನವನ್ನ ಹೆಚ್ಚಿಗೆ ಮಾಡಿಕೊಂಡು ಇಲ್ಲಿ ಆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಏನು ಸಾಮಾನ್ಯ ಜನರು ಇವತ್ತು ಆ ತೆರಿಗೆಯನ್ನು ಕಟ್ತಾರೆ. ಆ ತೆರಿಗೆಯ ದುಡ್ಡನ್ನ ತಮ್ಮ ಗೌರವಧನದಲ್ಲಿ ತೆಗೆದುಕೊಳ್ಳಿಕ್ಕೆ ಮಹಾನಗರ ಪಾಲಿಕೆಯ ಸರ್ವ ಸದಸ್ಯರು ಮುಂದಾಗಿದ್ದಾರೆ. ಹೀಗಾಗಿ ಅವಳಿ ನಗರ ಜನರ ಆಗ್ರಹ ಏನು ಅಂದ್ರೆ, ನೀವು ಮೊದಲು ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಿಕೊಳ್ಳಿ, ನಂತರ ಇಲ್ಲಿ ತಮ್ಮ ಗೌರವಧನವನ್ನ ಹೆಚ್ಚಿಗೆ ಮಾಡಿಕೊಳ್ಳಿ.
ಈಗ ಏಕಾಏಕಿ ಗೌರವಧನವನ್ನ ಹೆಚ್ಚಿಗೆ ಮಾಡಿಕೊಂಡ್ರೆ ಮಹಾನಗರ ಪಾಲಿಕೆಗೆ ಕೋಟ್ಯಾಂತರ ರೂಪಾಯಿ ಆರ್ಥಿಕ ಸಂಕಷ್ಟ ಇಲ್ಲಿ ಅಂದ್ರೆ ಎದುರಾಗುತ್ತೆ. ಅದನ್ನ ತಕ್ಷಣವೇ ಇಲ್ಲಿ ಅಂದ್ರೆ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿದ್ರಿ, ಆ ಚರ್ಚೆಯನ್ನ ಇಲ್ಲಿ ಅಂದ್ರೆ ಈಗಾಗಲೇ ತೀರ್ಮಾನವನ್ನು ತೆಗೆದುಕೊಂಡಿದ್ರಿ, ठರಾವನ್ನ ಪಾಸ್ ಮಾಡಿಕೊಂಡಿದ್ರಿ, ಆ ठರಾವನ್ನ ವಾಪಸ್ ಪಡೀರಿ ಅಂತೇಳಿ ಅವಳಿ ನಗರ ಜನರು ಮಹಾನಗರ ಪಾಲಿಕೆಯ ಸರ್ವ ಸದಸ್ಯರಿಗೆ ಆಗ್ರಹಿಸ್ತಾ ಇದ್ದಾರೆ.